Welcome to wishful ಅಡುಗೆ ಮನೆ.
Welcome to Wishful Aduge Mane.
ಇವತ್ತು ನೋಡ ಆಶಾ, ಇದು ಜವಾರಿ ದಪ್ಪ ಮೆಣಸಿನ್ಕಾಯಿ ತಗೊಂಡಿರೋದು.
ಹಾಂ ಹಾಂ
ಸೊ ಈ ಜವಾರಿ ದಪ್ಪ ಮೆಣಸಿನ್ಕಾಯಿಂದ ನಾವು ಇವತ್ತು ಒಂದು ಉತ್ತರ ಕರ್ನಾಟಕದ ಒಂದು ಫೇಮಸ್ ರೆಸಿಪಿನ ಮಾಡೋಣ. ಸೊ ನಿಮ್ಮ ಹತ್ರ ಈ ಥರ ಚಿಕ್ಕ ಚಿಕ್ಕ ಜವಾರಿ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಇದನ್ನು ನೀವು ತೊಗೊಂಡ್ಬಿಟ್ಟು ಬನ್ನಿ. ಆಮೇಲೆ ಇದನ್ನು ಮಧ್ಯದಲ್ಲಿ ನಾನು ನೀಟಾಗಿ ಸ್ವಚ್ಛಾಗಿ ತೊಳ್ಕೊಂಡಿದ್ದೀನಿ ಆಶಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನು ಈ ಥರ ನಾಲ್ಕು ಬಾಜುವಿಂದ ಕಟ್ ಮಾಡ್ಕೊಂಡಿದ್ದೀನಿ.
ಬೀಜ ತೆಗಿಯಂಗಿಲ್ವಾ?
ಒಂದು ಹಿಂಗೆ ಬೀಜ ಏನು ತೆಗೆಯೋಂಗಿಲ್ಲ, ಹಿಂದ್ಗಡೆದು ಮಾತ್ರ ಇದು ನಾವು ಇದನ್ನು ಈ ಥರ ಇಷ್ಟೇ ತಕ್ಕೊಳ್ಳೋಣ
ಹ್ಞೂ ನೋಡಿ, ಒಂದು ಸ್ವಲ್ಪ ತೊಟ್ಟನ್ನು ಕಟ್ ಮಾಡ್ಕೊಂಡಿದ್ದಾರೆ.
ಅಷ್ಟೇ. ಎಲ್ಲದನ್ನು ಹಂಗೆ ತಕ್ಕೊಂಡ್ಬಿಟ್ಟು ದಪ್ಪ ಮೆಣಸಿನ್ಕಾಯಲ್ಲಿ ಮಾಡ್ಬೋದು, ಬಟ್ ನಿಮಗೆ ಈ ಥರ ಟೇಸ್ಟು ಮತ್ತು ಫ್ಲೇವರ್ ಕೊಡಲ್ಲ ಅದು ದಪ್ಪ ಮೆಣಸಿನ್ಕಾಯ್ದು.
ನಾವು ಇದನ್ನು ದಪ್ಪ ಮೆಣಸಿನ್ಕಾಯಲ್ಲಿ ಮಾಡೋಕ್ಕಾಗಲ್ವಾ? ಹ್ಞೂ ಹ್ಞೂ ಹ್ಞೂ
ಇದು ಈ ಥರ ಚಿಕ್ಕ ಚಿಕ್ಕದಾಗಿಯೇ ಇರಬೇಕು. ಸೊ ಇವಾಗ ಇದನ್ನು ನಾವು ಹುರ್ಕೊಳ್ಳೋಣ.
ಹ್ಞೂ ನೋಡಿ, ಇವಾಗ ಒಂದು ಬಾಣಲಿ ತಗೊಂಡು ಅದನ್ನು ಬಿಸಿ ಹಾಕಿ ಇಟ್ಕೊಂಡಿದ್ದೀವಿ. ಇವಾಗ ಕಟ್ ಮಾಡಿ ಇಟ್ಕೊಂಡ್ವಲ್ಲ ಆ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ.
ನಾವು ಈ ಕ್ಯಾಪ್ಸಿಕಮ್ನ ಆಶಾ ಹೈ ಫ್ಲೇಮಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ನಾವು ಹುರ್ಕೋಬೇಕು.
ಒಂದು ಸ್ಪೂನ್ ಎಣ್ಣೆ ಸಾಕಾಗತ್ತಾ?
ಒಂದು ಸ್ಪೂನ್ ಸಾಕು ಹುರಿಯೋಕ್ಕೆ.
ನೋಡಿ, ಇಷ್ಟು ಸಾಕಾಗತ್ತೆ. ಹೈ ಫ್ಲೇಮಲ್ಲೇ ಇಟ್ಟು ನೀಟಾಗಿ ಹುರ್ಕೊಬೇಕು.
ಹೌದು
ಈ ಮೇಲ್ಗಡೆ ಲೇಯರ್ ಕಪ್ಪು ಕಪ್ಪು ಬರೋ ತನಕನೂ ಫ್ರೈ ಮಾಡ್ಕೊಬೇಕಲ್ವಾ ಪ್ರತಿಭಾ?
ಹೌದು, ಇದ್ರ ಹಸಿ ವಾಸನೆ ಹೋಗುತ್ತೆ, ಆಮೇಲೆ ತುಂಬ ಚೆನ್ನಾಗಿ ಮತ್ತು ಬೇಗ ಬೇಯುತ್ತೆ.
ನೀವು ಯಾವ್ಯಾವ ಥರ ಎಣ್ಣೆಗಾಯಿ ಮಾಡ್ತೀರಾ ಪ್ರತಿಭಾ?
ನಾವು ಬದನೆಕಾಯಿ ಎಣ್ಣೆಗಾಯಿ ಮಾಡ್ತೀವಿ, ಹೀರೆಕಾಯಿ ಎಣ್ಣೆಗಾಯಿ ಮಾಡ್ತೀವಿ, ದಪ್ಪ ಮೆಣಸಿನ್ಕಾಯಿ ಎಣ್ಣೆಗಾಯಿ ಮಾಡ್ತೀವಿ, ನಾರ್ಮಲ್ ಮೆಣಸಿನ್ಕಾಯಿ ಎಣ್ಣೆಗಾಯಿ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಯಾವ ಎಣ್ಣೆಗಾಯಿ ಬೇಕು ಅಂತ ಕಮೆಂಟ್ ಮಾಡಿ, ಆ ವಿಡಿಯೋನ ನಾವು ಮಾಡಿ ತೋರಿಸ್ತೀವಿ.
ಹೌದು, ಮತ್ತು ಇದು ತುಂಬ ಬೇಗ ಹುರಿಯುತ್ತೆ ಆಶಾ, ಮೆಣಸಿನ್ಕಾಯಿ ತುಂಬ ಬೇಗ ಹುರಿಯುತ್ತೆ, ಮಾಡೋದೂ ತುಂಬ ಬೇಗ, ಗ್ರೇವಿ ಕನ್ಸಿಸ್ಟೆನ್ಸಿ ಇರುತ್ತೆ.
ಮೆಣಸಿನ್ಕಾಯಿನ ಹಾಂ
ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ಅಂತೂ ಮಜಾ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅಥವಾ ರೊಟ್ಟಿಗೆ, ಜೋಳದ ರೊಟ್ಟಿಗೆ, ಸಜ್ಜಿ ರೊಟ್ಟಿಗೆ, ಇವನ್ ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ.
ಜೋಳದ ರೊಟ್ಟಿಗೆ.
ಸೊ ಇದನ್ನು ನಾವು ಇನ್ನೊಂದು ಸ್ವಲ್ಪ ಹುರ್ಕೊಂಡು ಬರೋಣ ಆಶಾ.
ಹಾಂ
ಸೊ ನೋಡಿ, ಇದು ಇಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀವಿ ನಾವು.
ನೋಡಿ, ಈ ಕಲರ್ ಬರೋ ತನಕ ನಾವು ಹುರ್ಕೊಂಡಿದ್ದೀವಿ.
ನಮ್ಮ ಸೈಡೆ ಏನಂತಾರಂದರೆ, ಇದು ಮೆಣಸಿನ್ಕಾಯಿ ಕಣ್ಣು ಬೀಳಿದ ನಂತರ ನಾವು ಆಫ್ ಮಾಡಬೇಕು ಅಂತ.
ಹಾಂ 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 ಅದೇ
ಇವು ಮೇಲ್ಗಡೆ ಚಿಕ್ಕೆ ಬಿದ್ದಿರುತ್ತಲ್ಲ, ಅದಕ್ಕೆ ನಾವು ಅಂತೀವಿ ಮೆಣಸಿನ್ಕಾಯಿಗೆ ಕಣ್ಣು ಬಿದ್ದಿದೆ, ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ.
ಆಫ್ ಮಾಡಿ. ಹಾಂ ಹಾಂ
ಇವಾಗ ನೋಡಿ, ಇದು ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಇವಾಗ ಫ್ಲೇಮನ್ನು ಫುಲ್ಲಾಗಿ ಆಫ್ ಮಾಡ್ಕೊಂಡಿರೋದು, ಸ್ಟೋವ್ನ ಆಫ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿ ನಾವು ಒಂದು ನಿಮಿಷ ಬಿಡೋಣ. ನೋಡಿ, ಒಂದು ನಿಮಿಷ ಆಗಿದೆ.
ಪ್ರತಿಭಾ, ಒಂದು ನಿಮಿಷ ಯಾಕೆ ಲಿಡ್ ಕ್ಲೋಸ್ ಮಾಡಿದ್ದು?
ಇದು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಚೆನ್ನಾಗಿ ಹುರಿದ ನಂತರ ನೀರು ಬಿಟ್ಬಿಟ್ಟು ಸಾಫ್ಟ್ ಆಗುತ್ತೆ.
ಹಾಂ
ಸೊ ಅದಕ್ಕೋಸ್ಕರ ನಾವು ಒಂದು ನಿಮಿಷ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೋಬೇಕು.
ಹಾಂ ಹಾಂ ಹಾಂ
ಇವಾಗ ಹುರಿದಿರೋದೆಲ್ಲ ಮೆಣಸಿನ್ಕಾಯಿನೂ ನಾವು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ.
ಹ್ಞೂ
ನೋಡು ಆಶಾ, ಇವಾಗ ನಾವು ಮೆಣಸಿನ್ಕಾಯಿ ಹುರ್ಕೊಂಡಿವಲ್ಲ ಅದೇ ಬಾಣಲಿಯಲ್ಲಿನೇ ಇವಾಗ ಫ್ಲೇಮನ್ನು ನಾನು ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹಾಂ
1.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿಗೂ ಸಹ ನಮಗೆ ಎಣ್ಣೆ ತುಂಬ ಕಡಿಮೆ ಬೇಕು, ಯಾಕಂದರೆ ಇದು ಕಡಲೆ ಬೀಜದ ಪುಡಿ ಹಾಕ್ತೀವಲ್ಲ, ಅದ್ರದ್ದು ಎಣ್ಣೆ ಬಿಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಲ್ಲಿ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ,
ನೋಡಿ, ಎಣ್ಣೆ ಬಿಸಿಯಾಗಿದೆ.
ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ತುಂಬ ಫೈನಾಗಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಕ್ರಷ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕಂಪಲ್ಸರಿ ಉತ್ತರ ಕರ್ನಾಟಕ ರೆಸಿಪಿಗೆ ನಾನು ನಿನ್ನೇನು ಹೇಳ್ದಲ್ಲ, ಬೆಳ್ಳುಳ್ಳಿ ಬೇಕೇ ಅಂತ.
ಬೆಳ್ಳುಳ್ಳಿ ಬೇಕೇ?
ಇವಾಗ ನೋಡು, ಕರಿಬೇವು ಹಾಕೊಳ್ಳೋಣ. ಬೆಳ್ಳುಳ್ಳಿ ಏನು ತುಂಬ ಕೆಂಪಾಗೋ ತನಕ ಬಿಡೋದು ಬೇಕಾಗಿಲ್ಲ, ಯಾಕಂದರೆ ಇವಾಗ ಕೆಂಪಾಗ್ಬಿಡುತ್ತೆ. ಅದನ್ನು ನಾವು ಹುರ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಅದನ್ನು ಹಾಕೊಳ್ಳೋಣ.
ಹ್ಞೂ
ಎಣ್ಣೆಗಾಯಿ ಅಂದರೆ ಯಾವಾಗಲೂ ಎಣ್ಣೆಗಾಯಿನ ತುಂಬಿಟ್ಟು ಮಾಡ್ತೀವಿ. ಇವತ್ತು ನಾವು ತುಂಬ್ದೇನೆ, ಸ್ಟಫಿಂಗ್ ಮಾಡ್ದೇನೆ ಎಣ್ಣೆಗಾಯಿ ಮಾಡ್ತಾಯಿದ್ದೀವಿ.
ಹೌದು. ಹ್ಞೂ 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 ಬೇಗ ಕೂಡ ಆಗುತ್ತೆ.
ಬೇಗನೂ ಆಗುತ್ತೆ, ಬಟ್ ನಿಮ್ಗೆ 100% ಎಣ್ಣೆಗಾಯಿ ಫ್ಲೇವರೇ ಬರುತ್ತೆ. ಅವಸರಲ್ಲಿ ಎಲ್ಲರೇ ಹೋಗಬೇಕು, ಸ್ಟಫ್ ಮಾಡೋಕೆ ಟೈಮ್ ಇಲ್ಲ ಅಂದರೆ ನೀವು ಈ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ
ಸೊ ಇದನ್ನು ಹೈ ಫ್ಲೇಮಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆಶಾ, ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳೋಣ.
ಹೌದು.
ಲೋ ಅಲ್ಲಿ ಇಟ್ಕೊಂಡು ಇದಕ್ಕೆ ಏನೇನು ಸ್ಪೈಸಸ್ ಬೇಕು ಅಂತ ನೋಡೋಣ.
ಈಗ ಮಸಾಲ ಹಾಕೊಳ್ತೀಯಾ?
ಹೌದು, ಇದು ಆಲ್ರೆಡಿ ಇದ್ರ ಒಳಗಡೆ ಬೀಜ ತಕ್ಕೊಂಡಿಲ್ಲ, ಮೆಣಸಿನ್ಕಾಯಿ ಒಳಗಡೆ ಸ್ವಲ್ಪ ಖಾರ ಇರುತ್ತೆ, ಖಾರನ ನೋಡ್ಕೊಂಡು ಹಾಕೊಳ್ಳಿ.
ಖಾರ ಇರುತ್ತೆ ಸ್ವಲ್ಪ.
ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಹಾಕೋತಾ ಇದ್ದೀನಿ.
ಹ್ಞೂ
ಕಲರ್ ಚೆನ್ನಾಗಿ ಬರಲಿ ಅಂತ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ಆಮೇಲೆ ಉತ್ತರ ಕರ್ನಾಟಕ ರೆಸಿಪಿ ಮಾಡ್ತಾ ಇದ್ದೀವಿ ಅಂದರೆ ಉತ್ತರ ಕರ್ನಾಟಕದ ಒಂದು ಸ್ವಲ್ಪ ಖಾರದ ಪುಡಿನೂ ಹಾಕೊಳ್ಳೋಣ.
ಅದಿಲ್ಲ ಅಂದರೆ ಪ್ರತಿಭಾ?
ಅದು ಇಲ್ಲ ಅಂದರೆ ಬರೀ ಕೆಂಪು ಖಾರದ ಪುಡಿ ಹಾಕೊಳ್ಳಿ, ಬೇರೆ ಮಸಾಲೆ ಹಾಕೊಳ್ಳೋಕೆ ಹೋಗಬೇಡಿ, ಫ್ಲೇವರ್ ಚೇಂಜ್ ಆಗುತ್ತೆ.
ಹಾಂ ಹಾಂ ಟೇಸ್ಟ್ ಬೇರೆ. ಹ್ಞೂ ಹ್ಞೂ
ಸೊ ಇಲ್ಲಿ ನೋಡಿ, ನಾನು ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಹಾಕೊಂಡಿದ್ದೀನಿ.
ಮಸಾಲ ಖಾರ.
ಇವಾಗ ಈ ಎಣ್ಗಾಯಿಗೆ ಕಂಪಲ್ಸರಿ ಆಶಾ ಇಲ್ಲಿ ಹುಚ್ಚೆಳ್ಳದ ಪುಡಿನ ಹಾಕೋಬೇಕು. ನಾವು ಇದಕ್ಕೆ ಕಾರ್ಯಾಳ ಕುಟ್ಟ ಅಂತೀವಿ, ಅದಕ್ಕೆ ಕಾರ್ಯಾಳ ಅಂದರೆ ಸನ್ಫ್ಲವರ್ ಸೀಡು.
ಹಾಂ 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 ಹಾಂ
ಸೊ ಅದನ್ನು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಆಶಾ ನಾವು ಆರದ ನಂತರ ಮಿಕ್ಸಿಗೆ ಹಾಕೋಬೇಕು.
ಹಾಂ
ಕಡಲೆ ಬೀಜ ಹೆಂಗೆ ಹುರಿದು ಪುಡಿ ಮಾಡ್ಕೋತೀವಿಲ್ಲ ಅದೇ ಥರನೇ ಇದು.
ಅದೇ ಥರ.
ಸೊ ಇದನ್ನು ಒಂದು 2 ಸ್ಪೂನಷ್ಟು ಹಾಕೊಂಡಿದ್ದೀನಿ. ಕಾರ್ಯಾಳದ ಕುಟ್ಟ ಇಲ್ಲ ಅಂದರೆ ನಮ್ಗೆ ಎಣ್ಗಾಯಿ ಇನ್ಕಂಪ್ಲೀಟು, ಟೇಸ್ಟೇ ಬರಲ್ಲ.
ಹಾಂ, ಟೇಸ್ಟ್ ಬರಲ್ಲ ಅಷ್ಟು.
ಇವಾಗ ಕಂಪಲ್ಸರಿ ಕಡಲೆ ಬೀಜದ ಪುಡಿ, ಹುರಿದಿರೋದು ಕಡಲೆ ಬೀಜದ ಪುಡಿ.
ಹ್ಞೂ ಹ್ಞೂ
ಕಡಲೆ ಬೀಜದ ಪುಡಿನೂ ಆಶಾ ನಮಗೆ ತುಂಬ ಫೈನ್ ಪೌಡರ್ ಇರಬಾರ್ದು, ಸ್ವಲ್ಪ ನೋಡಿ ಅಗಳಗಳಾಗಿ ಕಾಣ್ತಾ ಇದೆಲ್ಲ, ಈ ಥರ ಇರಬೇಕು.
ಹಾಂ ನೋಡಿ, ತರಿ ತರಿಯಾಗಿರ್ಬೇಕು ಈ ಥರ. ಹೌದು.
ಹುರಿದ್ಬಿಟ್ಟು ಕಡಲೆ ಬೀಜ ಆರಿದ ನಂತರ ಮಿಕ್ಸಿಗೆ ಹಾಕ್ಕೋಬೇಕು.
ಹ್ಞೂ ಹ್ಞೂ
ರುಚಿಗೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ಇದೆಲ್ಲನೂ ಆಶಾ ನಾವು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಮಸಾಲ ಎಲ್ಲ capsicum ಗಿಡಿಯೋ ತನಕ ಮಿಕ್ಸ್ ಮಾಡ್ಕೊಬೇಕು.
ಹೌದು. ಸೊ ನೋಡಿ ಈ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ನೋಡಿ, ಸ್ಟಫಿಂಗ್ ಮಾಡ್ಕೊಳ್ಳೇಬೇಕಂತೇನು ನೆಸೆಸಿಟಿ ಇಲ್ಲ ನಮಗೆ.
ಹೌದು.
ನೋಡಿ, ಎಲ್ಲ ಇದ್ರ ಒಳಗಡೆ ತಾವೇ ಇವಾಗ ಸ್ಟಫಿಂಗ್ ಮಿಕ್ಸ್ ಆಗುತ್ತೆ. ಮತ್ತು ಇನ್ನೊಂದಂದರೆ ನಾವು ಈ ಥರ ಕಡಲೆ ಬೀಜದ ಪುಡಿ ಮಸಾಲೆಗಳು ಎಣ್ಣೆಯಲ್ಲಿ ಈ ಥರ ಹಾಕೋದ್ರಿಂದ ತುಂಬ ಒಳ್ಳೆ ಇದು ಟೆಕ್ಸ್ಚರು ಮತ್ತು ಕಲರ್ ಬರುತ್ತೆ.
ಹ್ಞೂ ಓ
ಆಮೇಲೆ ಎಲ್ಲ ಮಸಾಲೆದು ಫ್ಲೇವರ್ ಬಿಡುತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿ, ಇದನ್ನು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಇವಾಗ ನಾವು ಇದಕ್ಕೆ ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ಳೋಣ.
ಬಿಸಿ ನೀರನ್ನೇ ಹಾಕೋಬೇಕು.
ಹೌದು, ಕುದಿಯೋ ನೀರೇ ಹಾಕೊಂಡಿರೋದು ನಾನು. ನೋಡಿ ಇಲ್ಲಿ ಉಗ ಬರ್ತಾ ಇದೆ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೊಳ್ಳಿ ನಿಮಗೆ ಹೆಂಗೆ ಬೇಕು ಅಂತ. ಬಟ್ ನಾರ್ಮಲಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಸ್ವಲ್ಪ ಬಿಸಿ ನೀರು ಜಾಸ್ತಿ ಹಾಕೊಳ್ಳೋದ್ರಿಂದ ಆಶಾ, ಇದು ಕುದಿಯೋ ತನಕ ಇದು ಇವಾಗ ಈ ಥರ ಕನ್ಸಿಸ್ಟೆನ್ಸಿ ಇದೆಯಲ್ಲ ಕಡಲೆ ಬೀಜದ ನೀರು ಥರ, ಇನ್ನು ಇದು ಇವಾಗ ಕುದಿಬೇಕು,
ನೀರು ಥರ ಇದೆ. ಇನ್ನು capsicum ಬೇಯಬೇಕು.
ಬೇಯಬೇಕು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಹಾಕೊಳ್ಳಿ. ಇವಾಗ ಹೈ ಫ್ಲೇಮಲ್ಲಿ ಆಶಾ ನಾವು ಇದನ್ನು 5ರಿಂದ 6 ನಿಮಿಷ ಕುದಿಸ್ಕೊಳ್ಳೋಣ.
ಓಕೆ, ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಬೇಕಾ?
ಹೌದು, ಒಂದು ಸರ್ತಿ ಮಿಕ್ಸ್ ಮಾಡಿಬಿಟ್ಟು ನಾವು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡೋಣಂತೆ. ನೋಡಿ, ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ನೋಡಿ ಆಶಾ, ಇವಾಗ 5ರಿಂದ 6 ನಿಮಿಷ ಆಗಿದೆ. ಹೈ ಫ್ಲೇಮಲ್ಲಿ ನಾವು ಕುದಿಸ್ಕೊಂಡಿದ್ದೀವಿ. ಸೊ ಇದೆಲ್ಲ ಇವಾಗ ನೀಟಾಗಿ ಬಾಯ್ಲ್ ಆಗಿದೆ ನೋಡು, ತುಂಬ ಸಾಫ್ಟಾಗಿ.
ನೋಡಿ,
ಹಿಂಗೆ ಕಟ್ ಮಾಡಿ ನೋಡಿ, ಸಾಫ್ಟಾಗಿ ಆಗಿದೆ.
ಈ ಥರ ಆಗೋ ತನಕ ನೀವು ಬೇಯಿಸ್ಕೊಬೇಕು.
ಬೇಯಿಸ್ಕೋಬೇಕು. ಸೊ ನೋಡಿ, ನಮ್ದು ಅಷ್ಟೇ ಕಡಲೆ ಬೀಜದ ಪುಡಿ ನಮ್ಗೆ ಅಷ್ಟೇ ಸಾಕಾಗುತ್ತೆ. ಇವಾಗ ನಾನು ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ
ಸೊ ಇದು ಪರ್ಫೆಕ್ಟ್ ಎಣ್ಗಾಯಿ ಕನ್ಸಿಸ್ಟೆನ್ಸಿ ಬಂದಿದೆ. ಇವಾಗ ಎಲ್ಲಿ ತಳನೂ ಹತ್ಕೊಂಡಿಲ್ಲ ನೋಡು, ಅಷ್ಟು ಚೆನ್ನಾಗಾಗಿದೆ.
ಹೌದು.
ಪರ್ಫೆಕ್ಟ್ ಎಣ್ಗಾಯಿ ಕನ್ಸಿಸ್ಟೆನ್ಸಿ ಬಂದಿದೆ ಇದು. ಇವಾಗ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಇನ್ನೊಂದಂದರೆ ಸ್ವಲ್ಪ ಬೆಲ್ಲನ ಹಾಕೊಳ್ಳೋಣ. ಬೆಲ್ಲ ಹಾಕೊಳ್ಳೋದ್ರಿಂದ ನಮಗೆ ಫ್ಲೇವರ್ ಎನ್ಹಾನ್ಸ್ ಮಾಡೋಕೆ ಹೆಲ್ಪ್ ಆಗುತ್ತೆ.
ಹಾಂ,
ಯಾಕಂದರೆ ಇದೇನು ಬೇಗ ಮೆಲ್ಟ್ ಆಗುತ್ತಲ್ಲ, ಬಿಸಿ ಇದೆ.
ಹೌದು. ಹಾಂ ಹಾಂ ಹಾಂ
ಹಂಗಾಗ್ಬಿಟ್ಟು ಇದನ್ನು ಬೆಲ್ಲ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದಂದರೆ ಹುಳಿ ಅಂಶ ಬರೋಕ್ಕೆ ಸ್ವಲ್ಪ ಇಲ್ಲಿ ನಾನು ಲೆಮನನ್ನು ಹಿಂಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಲಿಂಬೆಹಣ್ಣು ಹಾಕೊಂಡೋದ ನಂತರ.
ಹ್ಞೂ ಹ್ಞೂ
ಸೊ ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ ಆಶಾ. ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಎದುರ ಜೊತೆ ಸರ್ವ್ ಮಾಡೋಣ ಅಂತ ನೋಡೋಣ. ಸೊ ನೋಡಿ, ಬಿಸಿ ಬಿಸಿ ರೊಟ್ಟಿ ಜೊತೆ ಇಲ್ಲಿ ನಾವು ದಪ್ಪ ಮೆಣಸಿನ್ಕಾಯಿ ಎಣ್ಗಾಯಿನ ಸರ್ವ್ ಮಾಡೋಣ. ಈ ಥರ ಎಣ್ಗಾಯಿನ ಹಾಕೊಂಡು ರೊಟ್ಟಿ ಜೊತೆ ತಿಂತಾ ಇದ್ದರೆ ಅಬ್ಬಬ್ಬಬ್ಬ, ಇನ್ನು ಯಾವುದೇ ನಿಮಗೆ ಅಡುಗೆನೇ ಬೇಕಾಗಿಲ್ಲ. ಉತ್ತರ ಕರ್ನಾಟಕದ ಅಥೆಂಟಿಕ್ ರೆಸಿಪಿ. ಸೊ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ರೊಟ್ಟಿನೂ ಸಹ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಒಂದೇ ಕೈಯಿಂದ ನಾವು ರೊಟ್ಟಿನ ಮುರಿತಾ ಇದ್ದೀವಿ, ಅಷ್ಟು ರೊಟ್ಟಿ ಸಾಫ್ಟಾಗಿ ಬಂದಿದೆ ನೋಡಿ. ನಿಮಗೆ ಅಕಸ್ಮಾತ್ ಈ ರೊಟ್ಟಿ ರೆಸಿಪಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕ್ಕೊಂಡಿರ್ತೀನಿ, ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ. ಸೊ ಆ ಲಿಂಕನ್ನು ನೀವು ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಅದನ್ನು ಬರುತ್ತೆ.
ಜೋಳದ ರೊಟ್ಟಿ ರೆಸಿಪಿ ಬರುತ್ತೆ.
ಸೊ ನೋಡಿ, ಇವಾಗ ಈ ಎಣ್ಗೈಗೆ ಈ ಥರ ಹಚ್ಕೊಂಡು ತಿಂತಾ ಇದ್ದರೆ ಅಬ್ಬಬ್ಬಬ್ಬ
ತುಂಬಾ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ. ನೋಡು ಅಷ್ಟೇ ಟೇಸ್ಟ್ ಮಾಡಿ ನಮ್ಮ ಉತ್ತರ ಕರ್ನಾಟಕ ರೆಸಿಪಿ ಜೋಳದ ರೊಟ್ಟಿ, ಎಣ್ಗೈ ಪಲ್ಯ,
ತುಂಬಾ ಚೆನ್ನಾಗಿದೆ ಪ್ರತಿಭಾ,
ಮಸಾಲೆ
ಎಲ್ಲ ಕರೆಕ್ಟಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಆಗಿದೆ. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು Wishful Aduge Maneಗೆ ಸಬ್ಸ್ಕ್ರೈಬ್ ಆಗಿ, ಅಂದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪೀಸ್ ಜೊತೆ. Thank you.
Thank you.